ಆಮೇಲೆ ಇದಕ್ಕೂ ಕೂಡ ಉತ್ತರ ಕೊಡಬೇಕು ಬಿ ಜೆ ಪಿ ನಾಯಕರುಗಳು ಯಾರ್ಯಾರು ಬರ್ತಾ ಇದ್ದಾರೆ ಫೋರ್ ಜೆಡ್ ಮಾಡಿದಂತಹ ದಾಖಲೆಗಳು ರಸೀದಿ ಓಚರ್ಸ್ ಏನಿದೆ ಹೆಣ ಹೂತಂತಹ ಏನಿದೆಯಲ್ಲ ಅದರಲ್ಲಿ ಬಾಬು ಅನ್ನೋವನ ಹೆಸರು ನಾಲ್ಕೈದು ರೀತಿಯಾದಂಥ ಬೇರೆ ಬೇರೆ ವೆರೈಟಿಯಲ್ಲಿದೆ ಕಾಂಜನ್ನವನ ಹೆಸರು ನಾಲ್ಕೈದು ರೀತಿ ಬೇರೆ ಬೇರೆ ವೊರೈಟಿಯಲ್ಲಿದೆ ಬೆಳ್ತಂಗಡಿ ನಗರದಿಂದ ದಫನ ಮಾಡಲಾಯಿತು ಅಥವಾ ದಹನ ಮಾಡೋದು ಅತ್ಯಂತ ಘೋರ ಅಪರಾಧ ಅದು ದಹನ ಮಾಡಲಾಯಿತು ಅಂತ ಹೇಳ್ತಾರೆ ಓಚರ್ ಕೊಡ್ತಾರೆ ಧರ್ಮಸ್ಥಳ ಪಂಚಾಯಿತಿದವರು ಇದಕ್ಕೂ ಕೂಡ ಉತ್ತರ ಕೊಡಬೇಕು ಆ ನಂತರ ಅವರು ಯಾರ್ಯಾರು ನಾಪತ್ತೆ ಆದಂಥ ಹುಡುಗಿಯರಿದ್ದಾರೆ ಅವರನ್ನು ನೋಡಿ ಅದು ಇದರಲ್ಲಿದೆ ಹತ್ತು ವರ್ಷದ ಹುಡುಗಿ ಹದಿನೇಳು ವರ್ಷದ ಹುಡುಗಿ ಹದಿನಾಲ್ಕು ವರ್ಷದ ಹುಡುಗಿ ಇಪ್ಪತ್ತು ವರ್ಷದ ಮಹಿಳೆ ಇವೆಲ್ಲವೂ ಕೂಡ ಇದೆ ಹಾಸನದ ಹಳೆ ಜೈನರ ಬೀದಿಯಿಂದ ಅಂತ ಒಂದಿದೆ ಆನಂತರ ಕುಂದಗೋಳದಿಂದ ಬಂದಂತಹ ಒಂದು ಹುಡುಗಿ ಇದೆ ಇವ್ರಿಗೆಲ್ಲರನ್ನೂ ಹುಡುಕಿ ಕೊಡುವಂಥ ಜವಾಬ್ದಾರಿ ಬಿ ಜೆ ಪಿ ನಾಯಕರದು ಯಾಕಂತ ಹೇಳಿದರೆ ಇವರೆಲ್ಲರೂ ಕೂಡ ಕಾಣೆಯಾದಂಥವರು ಕೊಲೆ ಆದವರು ಇವರದೇ ಮತಕ್ಷೇತ್ರದ ಮತದಾರರು ಇವರ ಮತದಾರರು ಕಾಣೆಯಾದರೆ ಕೊಲೆ ಆದರೆ ಇವರು ಜವಾಬ್ದಾರಿ ಅಲ್ವಾ ಸೇವೆಯೇ ಜನಾರ್ದನ ಸೇವೆಯೋ ಅಥವಾ ನಕಲಿ ನವನ ಸೇವೆಯೇ ಜನಾರ್ದನ ಸೇವೆ ಅಂತ ಇವರೇನಾದರೂ ತಿಳ್ಕೊಂಡಿದಾರಾ ಸೊ ಈ ಪ್ರಶ್ನೆ ಉದ್ಭವ ಆಗುತ್ತೆ ಇದಕ್ಕೆ ಬಿಜೆಪಿ ಇಲ್ಲಿ ಬಂದಂತಹ ಬಿಜೆಪಿ ನಾಯಕರು ಉತ್ತರವನ್ನು ಕೊಡಲೇಬೇಕಾಗುತ್ತೆ